ಇವಾಗ ಅಣ್ಣವ್ರವರು, ಇವಾಗ ನಮ್ಗೆ ಅಣ್ಣವರು ಯುವ Rajkumar ಅವರು, ಅವ್ರನ್ನ ಬೆಳೆಸ್ಬೇಕು ಅಂತ ನಾವು ಹೆಮ್ಮೆ ಪಡ್ತೇವೆ. ನಮ್ಮೂರು ಬರ್ತಾರ, ಅದೇ ದೌರ್ ಬಂದಾಗ ನಮ್ಗೆ ಇಲ್ಲಿ ಒಂಥರ ಸಂತೋಷ. ದೌರು ಚಾಮುಂಡೇಶ್ವರಿ ಇಲ್ಲ ಅವಳ, ಅದೇ ರೀತಿ ನಮ್ಗೆ ಬೆಳೆಸ್ಬೇಕು ಅವ್ರನ್ನ. ಅದೇ ರೀತಿ ಐತಿಮೆ. ಒಂದು ಮಾತು ಇಲ್ಲೇ ಚಾಮರಾಜನಗರದೊಳಗ ದುಶ್ಮನ್ ಅಂದ್ರೆ ದುಸ್ರ ಮಾತೇ ಇಲ್ಲ. ಆ ರೀತಿ Punit Rajkumar ಅಭಿಮಾನಿಗಳಿರೋರು ಮೇಡಮ್. ಹೇಳ್ತಿಗಬಿಡೆ.
ಇಲ್ಲ ಇಲ್ಲ, ಹೇಳಿ.
ಆಯ್ತು ಆಯ್ತು, ಹೇಳಿ, ನೀನು ಮಾತಾಡ್ಮೇಲೆ.
ದುಶ್ಮನ್ ಅಂದ್ರೆ ದುಶ್ಮನ್ ಮಾತೇ ಇಲ್ಲ. ಆ ರೀತಿ.
ದುಶ್ಮನ್ಗಳು ಯಾರು ಇಲ್ಲ, ಇದಾರೆ?
ಯಾರು ಇಲ್ಲ, ಎಲ್ಲವೇ ಪ್ರೀತಿಯಿಂದ.
ಇರ್ತಾರ. ಇದ್ರೆ ನಾವು ತೋರ್ಸ್ಕೊಳಕ್ ಹೋಯ್ತಲ್ಲ, ಆ ಸಸ್ಪೆನ್ಸ್ ನಡೀತಾ ಅದ. ಅದು ಬೇಕಾದ್ರೆ ಯಾವ ದೇವ್ರ ಮೇಲಾರು ಸತ್ಯ ಮಾಡ್ತೀನಿ.
ಯಾವ ತರ ಸರ್ ಅಂದ್ರೆ?
ಸಸ್ಪೆನ್ಸ್ ಮೇಲೆ ನಡೀತಾ ಅದ.
ಯಾವ ತರ?
ಮೇಡಮ್,
ದುಶ್ಮನ್ ಇರಲ್ಲ ಅಂತಲ್ಲ,
ಯಾವ ತರ?
ಅಣ್ಣವ್ರು ಅಂದ್ರ ಯೋಗಡಿಗಳೇ, ಅಣ್ಣವ್ರು ಅಂದ್ರ ಪ್ರೀತಿ ಪ್ರೀತಿ ಒಂದು ನೋಡ್ತಾರ ಹೊರತು ಯಾರು ದುಶ್ಮನ್ ಅಂತ ನೋಡಲ್ಲ.
ಯಾವ್ಯಾವ ಥರನಾರು ನಡೀತದ. ನಿಮ್ ಕಂಡ್ರ ನಮ್ಗಾಗಲ್ಲ, ನಮ್ ಕಂಡ್ರ ಅವ್ರಿಗಾಗಲ್ಲ.
ಅವ್ರದ್ದೊಂದು ಡೈಲಾಗು ಫೋರ್ ಡೈಲಾಗು, ದುಶ್ಮನ್ ಅಂದ್ರ ದುಶ್ಮನ್ ಮಾತೇ ಇಲ್ಲ. ಪ್ರೀತಿಯಿಂದ ಹೇಳ್ತಾವ್ರ ಅಣ್ಣವರು, ಹೇಳ್ದೆ ಅಷ್ಟೇ ಮೇಡಮ್.
ಆದ್ರ
ಯಾವಲ್ಲಿದ್ರು ಖುಷಿಯಿಂದ ಕರ್ಕತ್ರ, ಖುಷಿಯಿಂದ ಪಡ್ಕತ್ರ ಪೈ. ಅವನಂತ ಅಪ್ಪು ಅಭಿಮಾನಿ ಅನ್ನಕ ನಮ್ಗೆ ಹೆಮ್ಮೆ ಐತೆ ಮೇಡಮ್. ಇವಾಗಲೂ ಅಷ್ಟೇ ಹೆಮ್ಮೆ ಐತದ ನಮ್ಗೆ
ಒಂದು ಡೈಲಾಗ್ ಹೇಳಿ, ಡೈಲಾಗ್ ಹೇಳಿ. ಅಪ್ಪ ಬರೋದು, ಅಪ್ಪ ಅವ್ರದ್ದು ಒಂದು ಡೈಲಾಗ್ ಹೇಳಿ.
ಸರ್. ಸರ್, ಅಪ್ಪು ಸರ್ದೊಂದು ಯಾವ್ದಾದ್ರು ಡೈಲಾಗ್ ಹೇಳಿ ಚೆನ್ನಾಗಿರೋದು.
ಮೇಡಮ್. ಡೈಲಾಗ್ಗಳೇ ನಮ್ಮ ಅಷ್ಟು ದೊಡ್ಡವರು ಅನ್ನಿಸ್ಕೊಳ್ಳ. ಅಣ್ಣವ್ರ ಅಭಿಮಾನಿಗಳೇ ಎಲ್ಲವೇ ಸಾಫ್ಟಿಯ. ಯಾಕಳೆ ಅದೇ ರೀತಿ ಸ್ಮೈಲ್ ಇರಬೇಕು ಯಾವಾಗಲೂ ಎಷ್ಟೇ. ಇನ್ನೇನು ಸರ್?
ಸರ್, ಅಪ್ಪು ಸರ್ದು ಯಾವ್ದು ಫಸ್ಟ್ ಮೂವಿ ನೋಡಿರೋದು ನೀವು?
ಅಪ್ಪು.
ನಾವು ಅಪ್ಪು ಫಿಲಮ್ ನೋಡ್ಮಿ, ಆಕಾಶ್ ನೋಡ್ಮಿ, ಅವ ಅಂಜಲಿ ಪುತ್ರ ನೋಡ್ಮಿ.
ಓಕೆ ಸರ್. ಸರ್, ಯುವ ಬಾಸ್ದು ಏನಪ್ಪಾ ಅಂದ್ರೆ ಫಸ್ಟ್ ಮೂವಿ ರಿಲೀಸ್ ಆಗ್ತಾ ಇದೆ. ಯಾವ ರೀತಿ ಪ್ರಮೋಷನ್ ಮಾಡ್ತೀರಾ? ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ? ಇವಾಗ ಅಪ್ಪು ಸರ್ ಬರ್ಡೇ ಬರ್ತಾ ಇದೆ. ಅದನ್ನ ನಮ್ ಜೊತೆ ಇವಾಗ ಅವರಿಲ್ಲ, 2.5 ವರ್ಷ ಆಯ್ತು. ಸೊ ಇವಾಗ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾ
ಆಯ್ತು.
ಮೇಡಮ್, ಅದೇನಿರೋಳಿ ನನ್ನ ಮನೆ ಒಳಗೆ ಮೇಡಮ್, ನಾನು ಅಪ್ಪು ಸರ್ ಖುಷಿಯಿಂದಿಯ ನನ್ನ ಮನೆ ಒಳಗೆ ಅವ್ರು 1 ಕೆಜಿ ಕೇಕ್ ತರೋದ ಮೇಡಮ್.
ಇದ್ದೀರಾ?
ನನ್ನ ಫ್ಯಾಮಿಲಿ ನೋಡ್ಕೊಂಡು ಅಪ್ಪು ಸರ್ಗ ಒಂದು ಗಂಧದ ಕಡ್ಡಿ ಕೆಸ್ತೀನಿ ಮೇಡಮ್, ಅಷ್ಟೇ ಸಾಕು. ಅದೇ ಸಂತೋಷ ನಂಗೆ. ನನ್ನ ಮನೆ ಒಳಗೆ ಒಂದು ಗಂಧದ ಕಡ್ಡಿ ಕೆಸೋದು ಅಷ್ಟೇ ಸಾಕು, ಅವರ ಫೋಟೋ ನೋಡ್ಕೊಂಡು. ಅದು ಬಿಟ್ರೆ ಇನ್ಯಾನು ಬೇಡ.
Rajkumar ಸತ್ತಿರೋದು 2016ರಲ್ಲಿ. ಅವರು ಹುಟ್ಟಹಬ್ಬ 2024ಕ್ಕ. ಅವ್ರದ್ದು ದಿನ 2012 4ನೇ ತಿಂಗ. ಎಲ್ಲ ಡೇಟು ನಾನು ಬರ್ಕೊಂಡಿದ್ದೀನಿ.
ಎಲ್ಲ ಡೇಟು ಇಟ್ಕೊಂಡಿದ್ದೀರಾ?
ನಾನು ಹೇಳ್ತೀನಿ.